ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ವೈಷ್ಣವ್ ಹುಚ್ಚುನಾಗಿ ರೂಮಲ್ಲಿ ಬಂದಿ ಆಗಿದ್ರೆ ಇಲ್ಲಿ ಕಾವೇರಿಯವರು ಲಕ್ಷ್ಮಿ ಮೇಲೆ ರೇಗ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಇಲ್ಲಿ ಕೃಷ್ಣವರು ಲಕ್ಷ್ಮಿ ಮುಂದೆ ದೊಡ್ಡ ಸಾಕ್ಷ್ಯನ ತಂದಿಟ್ಟಿದ್ದಾರೆ. ಹಾಗಾದರೆ ಸಾಕ್ಷ್ಯನ ನಂಬೇ ಬಿಡ್ತಾಳ ಲಕ್ಷ್ಮಿ? ಹೋಗ್ತಿರೋದಲ್ಲಿಗೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಒಮ್ಮೆಲೆ ಸತ್ಯ ಗೊತ್ತಾಗ್ತಿದ್ದಾಗೆ ವೈಷ್ಣವ್ ಹುಚ್ಚ ಆಗಿದ್ದಾನೆ. ಜೊತೆಗೆ ಆಗಿದ್ದನ್ನೆಲ್ಲ ನೆನಪು ಮಾಡಿಕೊಂಡು ಏನು ಮಾಡಬೇಕು ಅಂತ ಗೊತ್ತಾಗದೆ ರೂಮಲ್ಲಿ ಬಂದೇ ಆಗಿದ್ದಾನೆ. ಕೀರ್ತಿ ಹೇಳಿದ ಎಲ್ಲ ಮಾತುಗಳು ತನ್ನ ಪ್ರೀತಿನ ನೆನಪು ಮಾಡ್ಕೊತಿದ್ದಾನೆ. ಇಷ್ಟು ದಿನ ನಾನು ಪ್ರಶ್ನೆಗಳಿಗೆ ಉತ್ತರ ಸಿಗ್ತಿರೋ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಸಿಕ್ಕಿದೆ. ಆವತ್ತು ಕೀರ್ತಿ ಯಾಕೆ ನನ್ನ ಬಿಟ್ಟು ಹೋದ್ಲು ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿರಲಿಲ್ಲ ಅಂತ ಅಂದ್ಕೊಂಡಿದ್ದೆ. ಹಳೆ ದಿನಗಳನ್ನ ನೆನಪು ಮಾಡ್ಕೊತಿದ್ದಾನೆ. ಅಂದು ಕೀರ್ತಿ ನನಗೆ ನೀನು ಬೇಡ ಅಂತ ಹೇಳಿ ಒದ್ದು ಕಳಿಸಿದ್ದು ಎಲ್ಲವೂ ಕೂಡ ವೈಷ್ಣವ್ಗೆ ನೆನಪಾಗ್ತದೆ. ವೈಷ್ಣವ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಎಲ್ಲವೂ ಕೂಡ. ಅವತ್ತು ಕೀರ್ತಿ ಯಾಕೆ ಆ ರೀತಿ ಹೇಳಿದ್ಲು? ಹಾಗಾದರೆ ಜಾತಕದ ವಿಷಯವಾಗಿ ಈ ಕಡೆ ಕೀರ್ತಿ ನನ್ನನ್ನು ಬಿಟ್ಟು ಹೋಗಿದ್ದ, ಇವತ್ತು ಅವತ್ತು ಯಾಕೆ ಬಿಟ್ಟು ಹೋದ್ಲು ಅನ್ನೋ ಪ್ರಶ್ನೆಗೆ ಉತ್ತರ ಸಿಗ್ತಾ ಇದೆ. ಹಾಗಾದ್ರೆ ಅವತ್ತು ಕೀರ್ತಿ ಹೇಳಿದ ಎಲ್ಲವೂ ಕೂಡ ಇದೇ ಕಾರಣಕ್ಕ ಅಂತ ಹೇಳಿ ವೈಷ್ಣವ್ ಹಾಸ್ಪಿಟಲಲ್ಲಿ ಕೀರ್ತಿ ಹೇಳಿದ ಮಾತನ್ನು ನೆನಪು ಮಾಡ್ಕೊತಿದ್ದಾನೆ. ಜೊತೆಗೆ ಇಲ್ಲಿ ಕೀರ್ತಿ, ವೈಷ್ಣವ್ ನನ್ನ ಮಾತನ್ನು ನಂಬು, ನಿನ್ನ ಜಾತಕದಲ್ಲಿ ದೋಷ ಆಯಿತು, ಅದಕ್ಕೋಸ್ಕರ ನಾನು ನಿನ್ನನ್ನು ಸ್ಯಾಕ್ರಿಫೈಸ್ ಮಾಡಬೇಕಾಯಿತು. ಜಾತಕದಲ್ಲಿ ದೋಷ ನಿವಾರಣೆ ಆಗಬೇಕು ಅಂದರೆ ನೀನು ಯೋಗ ಇರೋ ಜಾತಕದ ಹುಡುಗಿ ಜೊತೆ ಮದುವೆ ಮಾಡಬೇಕಿತ್ತು, ಮದುವೆ ಆಗಬೇಕಿತ್ತು. ಅದಕ್ಕೋಸ್ಕರನೇ ಯೋಗ ಇರೋ ಲಕ್ಷ್ಮಿ ಜೊತೆ ನೀನು ಮದುವೆ ಆದೆ. ಜೊತೆಗೆ 6 ತಿಂಗಳು ನೀನು ಅವಳ ಜೊತೆ ಸಂಸಾರ ಮಾಡಿದರೆ ಎಲ್ಲ ಕೂಡ ಮುಗೀತಿತ್ತು, ದೋಷ ನಿವಾರಣೆ ಆಗ್ತಿತ್ತು. ಆಮೇಲೆ ನಿನ್ನನ್ನು ಕಾವೇರಿ ಆಂಟಿ ನನಗೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿದರು. ಈಗ 6 ತಿಂಗಳು ಆಗಿದೆ. ಈಗ ನನ್ನ ವೈಶ್ ನನಗೆ ಬೇಕು. ಲಕ್ಷ್ಮಿನ ಕೇಳಿದೆ, ಆದರೆ ಅವಳು ಇಲ್ಲ ಅಂತ ಹೇಳಿಬಿಟ್ಲು. ನಾನು ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಗೊತ್ತಿದೆ ಅಲ್ವಾ ವೈಶ್, ನನಗೆ ನಿನ್ನನ್ನು ಬಿಟ್ಟು ಬದುಕೋಕ್ಕಾಗತ್ತಾ? 6 ತಿಂಗಳು ಮುಗಿದ ಮೇಲೂ ನಿನ್ನನ್ನು ಬಿಟ್ಟು ಬದುಕು ಅಂತ ಹೇಳಿದರೆ ಹೇಗೆ ಬದುಕಲಿ? ಇಷ್ಟು ದಿನ ನಾನು ಎಷ್ಟು ಪಾಡ್ಪಟ್ಟೆ ಅನ್ನೋದು ನನಗೆ ಮಾತ್ರ ಗೊತ್ತು ಅಂತ ಹೇಳಿ ಕೀರ್ತಿ ಹೇಳಿದು ಎಲ್ಲ ಮಾತುಗಳನ್ನ ಕೂಡ ವೈಷ್ಣವ್ ನೆನಪು ಮಾಡ್ಕೊತಿದ್ದಾನೆ. ತುಂಬಾ ಅಪ್ಸೆಟ್ ಆಗ್ತಿದ್ದಾನೆ. ಹಾಗಿದ್ರೆ ಒಮ್ಮೆ ನಂಬಿಕೆ ಹೋಗ್ಬಿಟ್ರೆ ಅವರು ಏನೇ ಹೇಳಿದ್ರು ಕೂಡ ನಂಬೋದಿಲ್ಲ. ಕೀರ್ತಿ ಅವತ್ತು ಸತ್ಯ ಹೇಳಿದ್ಲು, ಆದರೂ ಕೂಡ ನಾನು ಅವಳ ಮೇಲೆ ಕೈ ಮಾಡಬಾರ್ದಿತ್ತು, ಕೈ ಮಾಡಿಬಿಟ್ಟೆ. ಎಂದೂ ಕೂಡ ಮಾಡಿರಲಿಲ್ಲ ನಾನು, ಎಂಥ ತಪ್ಪು ಮಾಡಿಬಿಟ್ಟೆ ನಾನು. ಹಾಗಿದ್ರೆ ಕೀರ್ತಿ ಅವತ್ತು ನನ್ನ ಕೀರ್ತಿನೇ ಬೇಕು, ನನ್ನ ಪ್ರೀತಿನ ಮರೆಯೋಕ್ಕಾಗಲ್ಲ ಅಂದಾಗ ನೀನು ಲಕ್ಷ್ಮಿನೇ ಮದುವೆ ಆಗಬೇಕು, ಅವಳೇ ನಿಂಗೆ ಸರಿಯಾದ ಜೋಡಿ ಅಂತ ಹೇಳಿದ ಎಲ್ಲವೂ ಕೂಡ ಇದೇ ಕಾರಣಕ್ಕ ಅಂತ ಹೇಳಿ ಕೀರ್ತಿ ತ್ಯಾಗ ಮಾಡಿದಾಳೆ ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾನೆ ವೈಷ್ಣು. ಅದಕ್ಕೆ ಸರಿಯಾಗಿ ಇಲ್ಲಿ ಕಾವೇರಿಯವರು ಕೃಷ್ಣವ್ರ ಹತ್ರ ಕಪಾಳಕ್ಕೆ ಬಾರಿಸ್ಕೊಂಡು ಅವಮಾನ ಮಾಡಿಸ್ಕೊತಿದ್ದಾಗೆ ಎಲ್ಲರೂ ಹೋದ್ಮೇಲೆ ಈ ಕಡೆ ಲಕ್ಷ್ಮಿನ ಪ್ರಶ್ನೆ ಮಾಡ್ತಿದ್ದಾರೆ. ನೋಡು ಲಕ್ಷ್ಮಿ, ಇದು ಎಲ್ಲವನ್ನ ಕೂಡ ನೀನು ಸರಿ ಮಾಡ್ಬೋದಿತ್ತು. ನೀನು ಹೇಳೋ ಒಂದು ಸುಳ್ಳು ಎಲ್ಲವನ್ನ ಕೂಡ ಸರಿ ಮಾಡ್ತಿತ್ತು. ನೀನು ಒಂದು ಸುಳ್ಳು ಹೇಳ್ತಿದ್ರೆ ಇಂಥ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ. ಆದರೆ ಇವತ್ತು ನನಗೆ ಇಷ್ಟೆಲ್ಲ ಅವಮಾನ ಆಗೋದಕ್ಕೆ ನೀನೇ ಕಾರಣ. ನಿನಗೂ ಕೂಡ ನನ್ನ ಅವಮಾನ ಆದರೆ ನಿನಗೂ ಕೂಡ ಅದರಿಂದ ಖುಷಿ ಸಿಗುತ್ತಲ್ವ, ನೀನು ಕೂಡ ಅದರಿಂದ ಖುಷಿ ಪಟ್ಟೆ ಅಲ್ವಾ ಅಂತ ಹೇಳ್ತಿದ್ರೆ ನೋಡಿ ಅತ್ತೆ, ನಿಮ್ಮ ಸಿಚುವೇಶನ್ ನೋಡಿ ನನಗೂ ಕೂಡ ತುಂಬ ಬೇಜಾರಾಗ್ತದೆ. ಆದರೆ ಏನು ಮಾಡೋದು, ಇವತ್ತು ನೀವು ಏನು ಅನುಭವಿಸ್ತಿದ್ರು ಅದಕ್ಕೆಲ್ಲ ಕಾರಣ ನೀವೇನೆ. ಅವತ್ತು ನೀವು ಮಾಡಿದ್ದಕ್ಕೆ ಇವತ್ತು ಅನುಭವಿಸ್ತಾ ಇದ್ರ. ಅವತ್ತೇ ಎಲ್ಲನೂ ಕೂಡ ಸರಿ ಮಾಡಿದರೆ ಇವತ್ತು ನಿಮಗೆ ಇಂಥ ಸಿಚುವೇಶನ್ ಬರ್ತಿರ್ಲಿಲ್ಲ ಅಂತ ಹೇಳಿದ ತಕ್ಷಣ ಕಾವೇರಿಯವರು ಕೆಂಡಾಮಂಡಲ ಆಗಿ ಅಲ್ಲಿಂದ ಹೋಗ್ಬಿಡ್ತಾರೆ.
ನಂತರ ಈ ಕಡೆ ಲಕ್ಷ್ಮಿ ವೈಷ್ಣವ್ ಹತ್ರ ಬರ್ತಾಳೆ. ಲಾಕ್ ಆಗಿದೆ ರೂಮು. ವೈಷ್ಣವ್ ತುಂಬ ಯೋಚನೆ ಮಾಡ್ತಿದ್ದಾರೆ. ನನ್ಗೆ ಗೊತ್ತಿತ್ತು ವೈಷ್ಣವ್, ಈ ಒಂದು ವಿಷಯ ನಿಮಗೆ ಗೊತ್ತಾದರೆ ನಿಮ್ಗೆ ಆಗತ್ತಾ ಆಗತ್ತಾ ಅಂತ. ಆದರೆ ಏನು ಮಾಡೋದು, ಇವತ್ತಲ್ಲ ನಾಳೆ ನಿಮ್ಗೆ ಈ ವಿಷಯ ಗೊತ್ತಾಗಲೇಬೇಕಿತ್ತಲ್ವ? ಖಂಡಿತ ನನಗೆ ಅರ್ಥ ಆಗುತ್ತೆ ನಿಮ್ಮ ಸಿಚುವೇಶನ್ ಏನು ಅಂತ. ಖಂಡಿತ ನಿಮ್ಮ ಮನಸ್ಸು ಹೇಗೆ ಒತ್ತಾಡ್ತಿರ್ಬೋದು ಅಂತ ಅರ್ಥ ಆಗುತ್ತೆ ಅಂತ ಅನ್ಕೋತಿದ್ದಾಗೆ ಕಾವೇರಿಯವರು ಕೂಡ ಬರ್ತಾರೆ. ಪುಟ ಡೋರ್ ಓಪನ್ ಮಾಡು ಪುಟ, ದಯವಿಟ್ಟು ಪುಟ ಓಪನ್ ಮಾಡು, ಆಗಿದ್ದು ಆಗೋಯ್ತು ಪುಟ, ದಯವಿಟ್ಟು ಕ್ಷಮಿಸ್ಬಿಡು ಪುಟ, ನಾನು ನಿನ್ನ ಅಮ್ಮ ಪುಟ, ನನಗೇನೇ ಮಾಡಿದ್ರು ನೀನು ಒಳ್ಳೇದಕ್ಕೋಸ್ಕರ ಪುಟ ಅಂತ ಹೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿ, ಅದೇ ದಯವಿಟ್ಟು ಅವ್ರಿಗೆ ಸ್ಪೇಸ್ ಕೊಡಿ, ಅವ್ರಿಗೆ ಮನಸ್ಸಿಗೆ ಆಘಾತ ಆಗಿದೆ, ಅವರು ಅದರಿಂದ ಹೊರಗಡೆ ಬರಬೇಕು, ಅದಕ್ಕೆ ಅವ್ರಿಗೆ ಸ್ವಲ್ಪ ಸಮಯ ಬೇಕಾಗುತ್ತೆ ಅಂತ ಹೇಳ್ತಿದ್ರೆ ನೀನು ಮಾತಾಡಬೇಡ ಲಕ್ಷ್ಮಿ, ಇದು ನನ್ನ ಪುಟ್ಟ ನಡುವೆ ಇರೋ ವಿಷಯ, ಅಮ್ಮ ಮಗನ ನಡುವೆ ಸಾವಿರ ಬರುತ್ತೆ ಹೋಗುತ್ತೆ, ನಾವಿಬ್ಬರು ಜಗಳ ಆಡ್ಕೊಂಡು ಅಂದ ಮಾತ್ರಕ್ಕೆ ನಾಳೆ ಸರಿ ಹೋಗೋದಿಲ್ಲ ಅಂತಲ್ಲ, ನಾನು ಅವನು ಅಮ್ಮ ಆಗದೆ ಇರೋದಿಲ್ಲ, ಅವ್ನು ನನಗೆ ಮಗ ಅನ್ನೋದು ಸುಳ್ಳಲ್ಲ ಅಲ್ವಾ, ಸುಮ್ಮನೆ ನೀನು ನಮ್ಮಿಬ್ಬರು ವಿಷಯಕ್ಕೆ ಇಂಟರ್ಫಿಯರ್ ಆಗಬೇಡ ಅಂತ ಹೇಳ್ತಿದ್ರೆ ಖಂಡಿತ ಅತ್ತೆ ನಾನು ನಿಮ್ಮಿಬ್ಬರು ವಿಷಯವಾಗಿ ಇಂಟರ್ಫಿಯರ್ ಆಗೋದಿಲ್ಲ, ಆದರೆ ಸ್ವಲ್ಪ ಅವ್ರಿಗೆ ಸ್ಪೇಸ್ ಕೊಡಿ ಅಂತಂದರೆ ಕಾವೇರಿಯವರು ಕಿಚ್ಚಾಡ್ಬಿಡ್ತಾರೆ. ತಕ್ಷಣ ವೈಷ್ಣವ್ ಬರ್ತಾರೆ. ವೈಷ್ಣವ್ ಬಂದಿದ್ದೆ ಡೋರ್ ಓಪನ್ ಮಾಡಿ, ಅಮ್ಮ ಏನು ಮಾತಾಡ್ತಿದ್ಯಾ ನೀನು, ದಯವಿಟ್ಟು ಸುಮ್ಮನೆ ಹೋಗ್ತೀಯಾ, ಮಾಡಿರೋದು ಸಾಕು, ಈಗ ನನಗೆ ನಿನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ಅಂದಾಗ ದಯವಿಟ್ಟು ಪುಟ ಕೂತ್ಕೊಂಡು ಮಾತಾಡೋಣ ಅಂಥದ್ದು ಏನೂ ಆಗಿಲ್ಲ, ಎಲ್ಲ ಕೂಡ ಬಗೆಹರುತ್ತೆ ಅಂದಾಗ, ಅಮ್ಮ ನಿನ್ನ ಜೊತೆ ಮಾತಾಡೋಕೆ ಏನೂ ಉಳ್ದಿಲ್ಲ, ನನಗೆ ನಿನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ, ನನ್ನ ಒಬ್ಬನೇ ಬಿಟ್ಬಿಡು, ದಯವಿಟ್ಟು ಇಲ್ಲಿಂದ ಹೊರಟೋಗು ಅಂತ ರೇಗ್ಬಿಡ್ತಾರೆ. ಕಾವೇರಿಯವರು ಹೊರಡ್ತಿದ್ದಾಗ ಈ ಕಡೆ ದಯವಿಟ್ಟು ನಾನು ಒಬ್ಬನೇ ಇರಬೇಕು ಅಂತ ಲಕ್ಷ್ಮಿನ ಕೂಡ ವೈಷ್ಣವ್ ಕೇಳ್ಕೊಂಡಾಗ ಲಕ್ಷ್ಮಿಯವರು ಕೂಡ ಹೊರಡ್ತಾರೆ. ತುಂಬ ಬೇಜಾರ ಆಗ್ತದೆ. ಜೊತೆಗೆ ಇದೆಲ್ಲದರ ನಡುವೆ ಆ ಕಡೆ ಸುಪ್ರೀತ್ ಅವರು ತಮ್ಮ ಮಗನ ಕೆನ್ನಾಗ ಬರಪ್ಪಂತ ಬಾರಿಸ್ತಾರೆ. ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ ನಾನೇ ನಮ್ಮ ಮಾಡಲಿ, ನನ್ನಪ್ಪ ಯಾರು ಅಂತ ಕೇಳಲಿಲ್ಲ ಅಂದರೆ ನಾನು ಇದೇ ರೀತಿ ಒಬ್ಬೊಬ್ಬರನ್ನೇ ಕರೆದು ಕೇಳಬೇಕಾಗತ್ತೆ ಅಂತಾಗ ಈ ಕಡೆ ಸುಮ್ಮನೆ ಇಲ್ಲಿಂದ ಹೊರಡ್ತಾ ಇರುವಂಥ ರೇಖೆ ಕಳಿಸ್ಬಿಡ್ತಾರೆ. ಜೊತೆಗೆ ಅಪ್ಪ ಯಾರು ಅಂತ ಕೇಳ್ತಿದ್ದಾನೆ ಅಂತ ಅವ್ರು ಹೇಳ್ತಿದ್ದಾರೆ ಬಂದಿರೋರು. ಸಾರಿ ಪ್ರಜ್ವಲ್ಲ, ಅವನು ಈ ರೀತಿ ಮಾತಾಡೋದಕ್ಕೆ, ನಾನು ಬರ್ತೀನಿ ಅಂತ ಹೇಳಿ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಕಾರಲ್ಲಿ ಕೂತ್ಕೊ ಅಂತ ಹೇಳಿ ಕಾರಲ್ಲಿ ಕೂರಿಸ್ಕೊಂಡು, ನೀನು ತುಂಬ ಅತಿ ಆಗ್ತದೆ, ನನ್ನ ಕೋಪ ಏನು ಅಂತ ನೋಡಿಲ್ಲ, ತುಂಬ ಕ್ರಾಸ್ ಮಾಡ್ತಿದ್ಯಾ ಲಿಮಿಟ್ನ ಅಂಕಿತ್, ನಿನ್ಗೆ ಯಾರು ಹೇಳಿದ್ದು ಒಂದು ವಿಷಯನ ಅಂತ ಹೇಳಿದಾಗ ನಿಮಗೆ ಗೊತ್ತಾಗಬೇಕು, ನನ್ನ ಕಾಲೇಜ್ ಫೋಟೋ ನೋಡಿದೆ ಗೊತ್ತಾಯಿತು ಅಂದಾಗ ಯಾರು ನಿನಗೆ ಆ ಫೋಟೋ ಕೊಟ್ಟರು ಅಂತಾರೆ, ನಿಮ್ಗೆ ಅದೆಲ್ಲ ಬೇಕಾಗಿಲ್ಲ, ನನ್ನ ಅಪ್ಪ ಯಾರು ಅನ್ನೋದು ಹೇಳಿದ್ರೆ ನಾನು ಸುಮ್ಮನಿರ್ತೀನಿ, ಇಲ್ಲ ಅಂದರೆ ಇದೇ ರೀತಿ ಮಾಡ್ತಿರ್ತೀನಿ ಅಂದಾಗ ಏನು ಮಾತಾಡ್ತಿದ್ಯಾ, ನೀನು ಎಷ್ಟೇ ಹುಡ್ಕೋದ್ರು ಕೂಡ ನಿನ್ಗಪ್ಪ ಯಾರು ಅಂತ ಗೊತ್ತಾಗೋದಿಲ್ಲ ಅಂತ ಹೇಳಿಲ್ವಾ, ಸುಮ್ಮನೆ ಇಲ್ಲಿಂದ ಮನೆಗೆ ಬರ್ತಾರು, ಅತಿಯಾಗಿ ನಡ್ಕೋಬೇಡ, ಇಲ್ಲಿಂದ ನಿಲ್ಲಿಸ್ಬಿಡು ಈ ಪ್ರಯತ್ನನ, ಹುಚ್ಚಾಟ ಜಾಸ್ತಿ ಆಯಿತು ನಿಂದು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಅಂಕಿತ್ ಮಾತ್ರ ತನ್ನ ಹಠನ ಬಿಡ್ತಾನೆ ಇಲ್ಲ. ನಂತರ ಈ ಕಡೆ ಲಕ್ಷ್ಮಿ ಹೊರಗಡೆ ಹೋದಾಗ ಈ ಕಡೆ ಗಂಗಕ್ಕ ಅಜ್ಜಿ, ಎಲ್ಲಮ್ಮ ಹೋಗ್ತಿದ್ಯಾ ನೀನು ಅಂತಂದರೆ ಕೀರ್ತಿಯವ್ರ ಮನೆಗೆ ಹೋಗ್ತಿದ್ದೀನಿ, ಕೀರ್ತಿಯವ್ರನ್ನ ನೋಡಬೇಕಿತ್ತು ಮಾತನಾಡಬೇಕಿತ್ತು ಅಂದಾಗ ಏನು ಮಾತಾಡ್ತಿದ್ಯಾ, ಇಷ್ಟೆಲ್ಲ ಆಗಿದೆ ಅವಳಿಂದ ಆದರೂ ಕೂಡ ಹೋಗ್ತೀನಿ ಅಂತಿದ್ಯಲ್ಲ ಅಂದಾಗ ಈ ಕಡೆ ಕೃಷ್ಣವ್ರು ಕೂಡ ಬರ್ತಾರೆ. ಏನಮ್ಮ ಇಷ್ಟೆಲ್ಲ ಮನೇಲಿ ಆ ವಿಷಯವಾಗಿ ಆಗಿದೆ, ಈಗ ಕೀರ್ತಿ ಬಂದರೆ ಅದು ಬೇರೆ ಕಡೆ ತಿರ್ಗೋದಿಲ್ವಾ? ಇದೆಲ್ಲ ಬೇಕಿದೆಯಾ? ಅವಳು ಎಂಥ ಕೆಲಸ ಮಾಡ್ತಾಳೆ ನಿನಗೆ? ಅವಳು ಮಾಡಿರೋದು ತಪ್ಪಿದೆ ಅಲ್ವಾ ಅಂತ ಹೇಳ್ತಿದ್ರೆ, ಮಾವ ನೀವು ಯಾಕೆ ಅವ್ರ ಮಾತನ್ನು ನಂಬ್ತಾ ಇಲ್ಲ? ಕೀರ್ತಿ ಈ ರೀತಿ ಮಾಡಿರೋಕ್ಕೆ ಸಾಧ್ಯವನೇ ಇಲ್ಲ. ಕೀರ್ತಿ ಯಾವುದೇ ಕಾರಣಕ್ಕೂ ನನಗೆ ಚಾಕು ಚುಚ್ಚಿಲ್ಲ. ಯಾಕಂದರೆ ನನಗೆ ನೆನಪಿದೆ ಮಬ್ಬಲ್ಲೂ ಕೂಡ ಅವ್ರಿಗೆ ಏನು ಮಾತಾಡಿದ್ರು ಅಂತ. ನಾನು ಅವ್ರ ಹತ್ರ ಮಾತಾಡಲೇಬೇಕಾಗತ್ತೆ. ನಿಜ ಹೇಳಬೇಕು ಅಂದರೆ ಅವ್ರಿಗೂ ಕೂಡ ಅನ್ಯಾಯ ಆಗಿದೆ ಅಂದಾಗ, ಏನು ಅನ್ಯಾಯ ಆಗಿದೆಯಮ್ಮ? ಇದನ್ನೆಲ್ಲ ಕೀರ್ತಿನೇ ಮಾಡಿದ್ದು, ಅದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ ಅಂತ ಕೃಷ್ಣವ್ರು ತೋರಿಸ್ತಾರೆ. ಆ ವಿಡಿಯೋನ ನೋಡಿ, ಈ ವಿಡಿಯೋನ ನನಗೂ ಕೂಡ ಗೊತ್ತದೆ, ಯಾಕಂದರೆ ಅವರೇ ಅಲ್ಲೇ ಹೇಳಿದ್ರು. ಈ ವಿಡಿಯೋನ ಯಾರೋ ಮೂರನೇ ವ್ಯಕ್ತಿ ಹೇಳೋದು ನಾನು ನಂಬ್ತಾ ಇದ್ದೀರಾ, ಆದರೆ ಕೀರ್ತಿ ಮಾತನ್ನೇ ಯಾಕೆ ನಂಬ್ತಿಲ್ಲ? ಮಾವ, ನಾನು ಕೀರ್ತಿ ಅವ್ರ ಜೊತೆ ಮಾತಾಡಲೇಬೇಕು, ನಾನು ಹೋಗಲೇಬೇಕು ಅಂತ ಹೊರಟ್ಬಿಟ್ರೆ ಈ ಕಡೆ ಅಜ್ಜಿ ಈಗ ತಾನೇ ಗಾಯ ಆಗಿದೆ ಮಾಡ್ತಾ ಇದೆ, ಒಬ್ಬರೇ ಬಿಡಬೇಡಿ ಅಳಿ ಅಂದರೆ ನೀವು ಕೂಡ ಹೋಗಿ ಅಂದಾಗ ಖಂಡಿತ ಆತ ನಾನು ಕೂಡ ಹೋಗ್ತೀನಿ ಅಂತ ಹೇಳಿ ಕೃಷ್ಣವ್ರು ಕೂಡ ಇಲ್ಲಿ ಲಕ್ಷ್ಮಿ ಅವ್ರ ಜೊತೆ ಹೋಗ್ತಿದ್ದಾರೆ. ಅದಕ್ಕೂ ಮುನ್ನ ಕಾವೇರಿಯವರು ಕೃಷ್ಣವ್ರ ಜೊತೆ ಮಾತನಾಡ್ತಾರೆ, ನೀವು ನನ್ನ ಸಹಾಯಕ್ಕೆ ನಿಲ್ಲಬೇಕು ಅಂತ. ಆದರೆ ನಿನ್ನ ಸಹಾಯಕ್ಕೆ ನಿಲ್ಲುವುದಾ? ಏನು ಮಾತಾಡ್ತಿದ್ಯಾ ನೀನು? ನಾಯಿಗೆ ಮೂಳೆ ತಿನ್ನೋದಂದರೆ ತುಂಬ ಇಷ್ಟ, ಯಾಕಂದರೆ ಅದರಲ್ಲಿ ರುಚಿ ಇದೆ ಅಂತ ಅಂದ್ಕೊಂಡ್ಬಿಡುತ್ತೆ. ಹಾಗಾಗಿ ಕಡ್ದು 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 ದವಡೆ ಹಾಳಾಗಿ ಒಂದಿನ ಉಣ್ಣಾಗಿ ಸತ್ತೋಗ್ಬಿಡುತ್ತೆ ನಾಯಿ. ಹಾಗೆ ನೀನು ಕೂಡ ಸುಳ್ಳಿನಲ್ಲಿ ರುಚಿ ಇದೆ ಅಂತ ಅಂದ್ಕೊಂಡ್ಬಿಟ್ಟು ಸವಿತಾ ಇದೆಯಾ, ಸುಳ್ಳಿನ ಅರಮನೆ ಕಟ್ಕೊಂಡಿದ್ಯಾ. ಒಂದಿನ ಸತ್ಯ ಅನ್ನೋ ಕಿಡಿ ಅದನ್ನು ತಾಗಿ ಆ ಮೇಣದ ಬತ್ತಿ ಥರ ಇರು, ನಿನ್ನ ಸುಳ್ಳಿನ ಅರಮನೆ ಬಿದ್ದೋಗುತ್ತೆ. ಆಗ ನಿನ್ನ ಸಂಹಾರ ಆಗುತ್ತೆ, ಅಂತ್ಯ ಆಗುತ್ತೆ. ಗಂಡ ಹೆಂಡತಿ ಜೊತೆಯಾಗಿ ನಿಲ್ಲಬೇಕಾಗತ್ತೆ, ಸಹಾಯ ಮಾಡಬೇಕಾಗತ್ತೆ, ಒಬ್ರಿಗೊಬ್ರು ಹೆಲ್ಪ್ ಮಾಡಬೇಕಾಗತ್ತೆ. ಯಾವಾಗ ಗೊತ್ತಾ? ನೀನು ಒಳ್ಳೇದನ್ನು ಮಾಡಿದಾಗ ನಿನ್ನಿಂದ ಕೆಟ್ಟದಾಗಿಲ್ಲ ಅಂದಾಗ, ನೀನು ಕೆಟ್ಟದ್ದು ಮಾಡಿದ್ರು ಕೂಡ ನಿನ್ನ ಜೊತೆ ನಿಲ್ಲಬೇಕು ಅನ್ನೋದು ಏನಿಲ್ಲ ಅಲ್ವಾ? ನೀನು ಮಾಡಿರೋ ತಪ್ಪಿಗೆ ಅನುಭವಿಸ್ಲೇಬೇಕಾಗುತ್ತೆ, ನೀನು ಅನುಭವಿಸ್ಲೇಬೇಕು ಅಂತ ಹೇಳಿ ಹೋಗಿರ್ತಾರೆ. ಈ ಕಡೆ ಕೀರ್ತಿ ಜೊತೆ ಕೃಷ್ಣವರು ಕೀರ್ತಿ ಮನೆಗೆ ಹೋಗ್ತಿದ್ದಾರೆ. ಹಾಗಿದ್ರೆ ಅಲ್ಲಿ ಏನಾಗಬಹುದು? ಕೀರ್ತಿ ಮನೆಗೆ ಬಂದಿರ್ತಾಳೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.